ಯಾವಾಗ ನಾವು ಮಣ್ಣಿಗೆ ಹತ್ತಿರವಾಗ್ತೀವಿ, ಯಾವ ಕಲೆ ಆಗಿರಲಿ ಯಾವುದೇ ವಿಚಾರ ಆಗಿರಲಿ, ಅದ್ಭುತವಾದ ಒಂದು ಪ್ರತಿಫಲ ಕೊಡುತ್ತೆ ಅದು.
ಆದ್ರೆ ಹಿಂದೆ ನಡೆಯೋ ತಯಾರಿ ಕೆಲಸಗಳೇ ಬಾರಿ ಮುಖ್ಯ ಅಂತ ಅನ್ಸುತ್ತೆ.
ಸುಸ್ತ ಅಂತ ಏನು ಅನ್ನಿಸ್ತಾ ಇರಲಿಲ್ಲ.
ಪಚ್ಚೆಪರ್ಬ ಒಂದು ಸಂಭ್ರಮ ಆಗಿತ್ತು ನಮಗೆ.
ಪ್ರಕೃತಿಯ ಒಟ್ಟಿಗೆ ಇದ್ದಾಗ ನಾವು ಖುಷಿಯಿಂದ ಇರ್ತೇವೆ.
ಇಡೀ ಬದುಕಿಗೆ ಬೇಕಾಗಿರುವಂಥ ಪರಿಸರ ಮಾಹಿತಿಯನ್ನು ಕೊಡೋಕ್ಕೆ ಅವಕಾಶ ಇತ್ತು ಅದರಲ್ಲಿ.
ಅಣ್ಣ, ನಿಮಗೆ ಏನಾದ್ರೂ ನೀರು ಸಿಕ್ತಾ?
ಜೋಕುಲಟಿಗೆ ಎಂಕುಲ್ಲ ಜೋಕುಲಾತ ಗೊಬ್ಬೊಂದಿತ್ತ.
ಪಚ್ಚೆ ಪರ್ಬದಂತಹ ಸಂದರ್ಭದಲ್ಲಿ ನಾವಾಗಿ ನಾವೇ ಅಲ್ಲಿರ್ತೀವಿ.
ನಾವು ಮದುವೆ ಆಗಿದ್ದು ಪಚ್ಚೆ ಪರ್ಬದಲ್ಲಿ.
ನಮ್ಮ ಮನೆ ಕೆಲಸ ಬಿಟ್ಟು ಕೂಡ ಅವರೊಂದಿಗೆ ಭಾಗವಹಿಸಲಿಕ್ಕೆ ಹೋಗ್ತಿದ್ದೆವು.
ನೋಡಿದ್ರೆ ನಮಗೆ ಅಜ್ಜಿ ಮನೆ ಕಾಣ್ತದೆ, ಅಲ್ಲಿ ಕೂಡ ನಾವು ಆಡ್ತಾ ಇದ್ವಿ. ಅಲ್ಲಿ ಒಂದು ವೇದಿಕೆ ಇತ್ತು. ಮತ್ತೆ ಇಲ್ಲಿ ನೋಡಿದ್ರೆ ನಮಗೆ ಬಾವಿ ಸಿಗ್ತದೆ.
ಪಚ್ಚೆಪರ್ಬ ಖುಷಿ ಆಪುಂಡು.
ಒಂಜಿ ಖುಷಿ ಆಯ್ನ ಪಂಡ ಒಂದೇ ರೈಲುದ.
ನನ್ನ ಜೀವನದಲ್ಲಿ ತಿರುವನ್ನು ತಂದುಕೊಟ್ಟಂತಹ ಒಂದು ಶಿಬಿರ.
ಮಾಡಬೇಡಿ ಮಲಗಿಹಳು ನನ್ನ ಪುಟ್ಟ ಗೊಂಬೆ.
ಕಲಿಕೆಗಳನ್ನು ನನಗೆ ಕೊಟ್ಟಿದೆ. ಹಾಗಾಗಿ ನಾನು ಇವತ್ತು ತುಂಬ ಚೆನ್ನಾಗಿ ಬದುಕಕ್ಕೆ ನನಗೆ ಸಾಧ್ಯ ಆಗ್ತಿದೆ.
ಅದು ನಡೆಯೋದು ಕೂಡ ಹಸಿರಿನ ಮಧ್ಯದಲ್ಲೇ.
ಇಲ್ಲಿ ಬೇರೆ ಬೇರೆ ಜಾತಿಯ, ಬೇರೆ ಬೇರೆ ಧರ್ಮದ, ಊರಿನ, ಬೇರೆ ಬೇರೆ ಸಮುದಾಯದ
ಡ್ಯಾನ್ಸ್ ಮಾಡುವವರು ನಾವೇ.
ನಾನಿರುತ್ತೇನೆ ಪ್ರತಿಯೊಂದು ಜಾಗದಲ್ಲೂ ನಾನಿರುತ್ತೇನೆ.
ಆಕಾಶ ಎಂಬುದು ಮಾಯಾ ಮಂಟಪ, ನೋಡಲ್ಲಿ ಚುಕ್ಕಿ ಜೀವ ತಳೆದ ದೀಪ, ನೋಡಲ್ಲಿ ಚುಕ್ಕಿ ಜೀವ ತಳೆದ ದೀಪ. ಆಕಾಶ ಎಂಬುದು ಮಾಯಾ ಮಂಟಪ, ನೋಡಲ್ಲಿ ಚುಕ್ಕಿ ಜೀವ ತಳೆದ ದೀಪ.